Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ತುಂಬ ಜನ ನಮಗೆ ಸಾಯಿಬಾಬಾರವರ ಸಂದೇಶಗಳ ಬಗ್ಗೆ ಮಾಹಿತಿ ಕೊಡಿ ಅಕ್ಕ, ಅದರ ವಿಡಿಯೋಗಳನ್ನು ಮಾಡಿ ಅಂತ ತುಂಬ ಜನ ಕಮೆಂಟ್ ಮಾಡಿದರು, ತಿಳಿಸಿದ್ದೀನಿ ಸ್ನೇಹಿತರೆ. ಅದರಿಂದ ಅಪಾರವಾದ ಭಕ್ತಾದಿಗಳು ಇರೋದ್ರಿಂದ Guru devotional Talks ಎನ್ನುವ ಚಾನಲನ್ನು ನಾವು ಪ್ರಾರಂಭಿಸಿದ್ದೇವೆ. ಅದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುತ್ತೇನೆ. ನೀವು ಈ Siri devotional Talksಗೆ ಎಷ್ಟು ಪ್ರೋತ್ಸಾಹ, ಪ್ರೀತಿ ಅಪಾರವಾದದ್ದನ್ನು ಕೊಟ್ಟಿರುವಿರಿ, ಅದೇ ರೀತಿ ನಮ್ಮ Guru devotional Talks ಮೇಲೂ ಕೂಡ ನಿಮ್ಮ ಆಶೀರ್ವಾದ ಇರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ರಿಗೂ ಒಂದು ವಿಶೇಷವಾದ ದಿನಗಳಲ್ಲಿ ನಾವು ಈ ನಮಗೆ ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯ ಒಂದೊಂದು ವಿಶೇಷತೆ ಇದ್ದೇ ಇರುತ್ತೆ. ಆಷಾಢ ಮುಗಿದ ಮೇಲೆ ನಮಗೆ ಅಮೃತ ಸಿದ್ಧಿ ಯೋಗ ಇದೇ ಹದಿನಾಲ್ಕನೇ ತಾರೀಕು ಬರ್ತಾ ಇದೆ. ಅಮೃತ ಸಿದ್ಧಿ ಯೋಗ ಅಂದರೆ ತುಂಬ ವಿಶೇಷವಾದ ಒಂದು ದಿನ ಸ್ನೇಹಿತರೆ. ಆ ದಿನಕ್ಕೆ ಎಷ್ಟೋ ಜನ ಕಾದ್ಕೊಂಡಿರ್ತಾರೆ. ಹೊಸದಾಗಿ ಏನಾದರೂ ತಗೊಳ್ಬೇಕು, ಹೊಸ ಪ್ರಯತ್ನಗಳನ್ನು ಮಾಡಬೇಕು. ಏಕೆಂದರೆ ಜೀವನದಲ್ಲಿ ಯಾರು ನಿಂತ ನೀರಾಗಿ ಇರಬಾರ್ದು. ಮುಂದೆ ನಾವು ನೀರು ಯಾವ ಥರ ಹರ್ಕೊಂಡು ಹೋಗ್ತಾ ಇರುತ್ತೋ ಆ ಥರ ನಮ್ಮ ಯೋಚನೆಗಳು ಕೂಡ ಇರಬೇಕು. ಆಲೋಚನೆಗಳು ಅಷ್ಟು ಶುದ್ಧತೆಯಿಂದ ಇದ್ದರೆ ನಮ್ಮ ಒಂದು ಪ್ರಯತ್ನಗಳ ಜೊತೆ ನಿಜವಾಗ್ಲೂ ಸಕ್ಸಸ್ ಅನ್ನೋದು ಬಹಳ ಬೇಗ ಆ ಜಾಗಕ್ಕೆ ಮುಟ್ತೀವಿ. ಈಗ ಅಮೃತ ಸಿದ್ಧಿ ಯೋಗದ ದಿನ ಏನೆಲ್ಲ ಮಾಡಿಕೊಂಡ್ರೆ ನಮಗೆ ಶುಭದಾಯಕವಾಗಿರುತ್ತೆ. ಎಲ್ಲರ ಹತ್ರ ಕೂಡ ದುಡ್ಡು ಇರೋದಿಲ್ಲ, ಎಲ್ಲ ನಾವು ಬೆಲೆ ಬಾಳುವ ವಸ್ತುಗಳನ್ನ ಕೊಂಡ್ಕೊಂಡು ಬರೋದಕ್ಕಾಗೋದಿಲ್ಲ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನನಗೂ ವಜ್ರಘೋಷಂ ಮಂತ್ರದಿಂದ ತುಂಬ ಒಳ್ಳೆಯದಾಗಿದೆ ಅಕ್ಕ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಕ್ಕ ಅಂತ ಹೇಳಿದ್ದಾರೆ. ವಾರಾಹಿ ದೇವಿಯ ವಜ್ರಘೋಷಂ ಮಂತ್ರ, ಈ ಮಂತ್ರನ ಶೇರ್ ಮಾಡಿದ ಮೇಲೆ ಸ್ನೇಹಿತರೆ, ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಸಾವಿರಾರು ಜನಕ್ಕೆ ತುಂಬ ಒಳ್ಳೆಯದಾಗಿದೆ ಈ ಮಂತ್ರ ಜಪ ಮಾಡಿರೋದ್ರಿಂದ. ಆದರೆ ಇವಾಗ ಸುಮಾರು ಮೂಲ ಮಂತ್ರಗಳನ್ನು ನಾನು ಶೇರ್ ಮಾಡಿದ್ದೀನಿ. ಆ ಮಂತ್ರಗಳು ನಿಮಗೆ ತಲುಪಿರೋದಿಲ್ಲ ಅಷ್ಟೇ. ಅವುಗಳನ್ನು ಕೂಡ ನೀವು ಒಮ್ಮೆ ನಂಬಿಕೆಯಿಂದ ಪಠಣೆ ಮಾಡಿ ನೋಡಿ. ನಮಗೆ ವಜ್ರಘೋಷ ಮಂತ್ರದಿಂದ ಎಷ್ಟು ಫಲ ಸಿಕ್ಕಿದೆಯೋ ಅಷ್ಟೇ ಫಲ ಕೂಡ ಸಿಗುತ್ತೆ. ಏಕೆಂದರೆ ಅಷ್ಟು ಶಕ್ತಿದಾಯಕವಾದ ಮೂಲ ಮಂತ್ರಗಳು. ತಾಯಿಯ ಈ ಮೂಲ ಮಂತ್ರಗಳನ್ನು ನಾವು ಹೇಳ್ಕೊಳ್ಳೋದಕ್ಕೂ ಒಂದು ಅದೃಷ್ಟ ಮಾಡಿರಬೇಕು. ತಪ್ಪದೆ ನಮಗೆ ಇದೇ ಹದಿನಾಲ್ಕನೇ ತಾರೀಕು ಅಮೃತ ಸಿದ್ಧಿ ಯೋಗ ಇರೋದ್ರಿಂದ ಅವರವರ ಅನುಕೂಲಕ್ಕೆ ತಕ್ಕಂತೆ ತಗೊಂಡು ಬರ್ತಾರೆ. ಸುಮಾರು ಜನ ಪ್ರಾಪರ್ಟಿನ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಆ ದಿನಗಳಲ್ಲಿ ಕಾದ್ಕೊಂಡಿರ್ತಾರೆ. ಒಡವೆ ವಸ್ತ್ರಗಳನ್ನು ತೆಗೆದುಕೊಳ್ಳೋದಕ್ಕೆ, ವೆಹಿಕಲ್ಸನ್ನು ತೆಗೆದುಕೊಳ್ಳೋದಕ್ಕೆ, ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡೋದಕ್ಕೆ, ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ, ಅಥವಾ ಏನಾದರೂ ಮಕ್ಕಳಿಗೆ ಅವರ ಫ್ಯೂಚರಲ್ಲಿ ತುಂಬ ಒಳ್ಳೆಯ ಒಂದು ಫೌಂಡೇಶನ್ ಹಾಕ್ಕೊಡ್ಬೇಕು ನಾವು ಅವರಿಗೆ ಭದ್ರವಾಗಿ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಪೇರೆಂಟ್ಸು. ಆ ದಿನಾನ ಆಯ್ಕೆ ಮಾಡ್ಕೊಳ್ಳಿ. ಎಷ್ಟೋ ಜನ ಏನಾದರೂ ಒಂದು ಕಲಿಕೆಗೆ ತುಂಬ ಪ್ರಾಶಸ್ತ್ಯ ಕೊಡ್ತಾ ಇರ್ತಾರೆ. ಏನೋ ಒಂದು ಸಂಗೀತ ಇರ್ಬೋದು, ಯಾವುದಾದ್ರೂ ನೀವು ಕ್ಲಾಸ್ಗೆ ಹೋಗೋದಕ್ಕೆ ಇರಬಹುದು, ಏನೇ ಇರಬಹುದು, ಆ ದಿನಾನ ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಮನೆಗೆ ಈ ಸಣ್ಣ ಪುಟ್ಟ ವಸ್ತುಗಳನ್ನ ಕೊಂಡ್ಕೊಂಡು ಬರೋದ್ರಿಂದ ದೊಡ್ಡ ಪ್ರಭಾವ ಇರುತ್ತೆ. ಈ ಸಣ್ಣ ವಸ್ತು ಅಂತ ನಾವು ಹೇಳ್ತೀವಿ ಅಷ್ಟೇ, ಗುಲಗಂಜಿ ಅಂತ ಏನು ಹೇಳ್ತೀವಿ, ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದ ಪೂಜೆಯ ವಸ್ತುಗಳಲ್ಲಿ ಗುಲಗಂಜಿ ಕೂಡ ಒಂದಾಗಿರೋದ್ರಿಂದ ಏನೆಲ್ಲ ನಾವು ಕೊಂಡ್ಕೊಂಡು ಬರೋದಕ್ಕೆ ನಮ್ಮ ಹತ್ರ ಹಣ ಇರೋದಿಲ್ಲ ಅಂತ ಸುಮಾರು ಜನ ನೋವು ಮಾಡ್ಕೊಳ್ತಾ ಇರ್ತಾರೆ. ನಮ್ಮ ಸ್ಥಿತಿ ವ್ಯಥೆಗೆ ನೋಡಿಕೊಂಡು ನಾವು ಖರ್ಚು ಮಾಡೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಆ ದಿನ ನೀವು ಈ ಗುಲಗಂಜಿಯನ್ನು ನಿಮ್ಮ ಕೈಲಾದಷ್ಟು ತಗೊಂಡು ಬನ್ನಿ ಸ್ನೇಹಿತರೆ. ವರಮಹಾಲಕ್ಷ್ಮಿ ಹಬ್ಬ ನಮಗೆ ಹತ್ತಿರದಲ್ಲೇ ಇದೆ. ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ಆಹ್ವಾನ ಮಾಡಿದಾಗೆ ಇರುತ್ತೆ. ಅಷ್ಟು ತಾಯಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಮಹಾಲಕ್ಷ್ಮಿ ಸುಖ ಸುಮ್ಮನೆ ಎಲ್ಲಂದರೆ ಅಲ್ಲಿ ಇರೋದಿಲ್ಲ. ಆ ತಾಯಿ ತುಂಬ ಚಂಚಲೆ ಹಾಗೂ ಯಾರ ಮನೆಯಲ್ಲಿ ಶಾಶ್ವತವಾಗೂ ನೆಲೆಸಬೇಕು ಅಂತ ತಾಯಿಗೆ ಅನಿಸೋದಿಲ್ಲ. ನಾವು ಎಷ್ಟು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ಕೊಳ್ತೀವೋ ಅಲ್ಲಿ ಆ ತಾಯಿ ನೆಲೆಸ್ತಾಳೆ. ಅದರಿಂದ ಈ ಸಣ್ಣ ಪರಿಹಾರನ ನೀವು ಮಾಡ್ಕೊಳ್ಳಿ. ನಿಮಗೆ ಸಾಧ್ಯವಾದರೆ ನೀವು ಒಡವೆ, ವಸ್ತ್ರ, ವೆಹಿಕಲ್ಸ್ ಅದೆಲ್ಲ ನಿಮ್ಮ ಖುಷಿಗೆ ನೀವು ಎಷ್ಟೇ ಮಾಡ್ಕೊಳ್ಬಹುದು. ಅದರ ಜೊತೆ ಈ ಸಣ್ಣ ಪರಿಹಾರ ಕೂಡ ಮಾಡ್ಕೊಳ್ಳಿ. ಆ ದಿನ ಗುಲಗಂಜಿಯನ್ನು ಮನೆಗೆ ತೆಗೆದುಕೊಂಡು ಬನ್ನಿ. ಏಕೆಂದರೆ ನಾವು ಲಕ್ಷ್ಮೀ ದೇವಿಗೆ ಪೂಜೆ ಮಾಡೋದ್ರಿಂದ ಅದನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಕ್ಕೆ ಹಾಗೂ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಶಕ್ತಿದಾಯಕವಾದ ವಸ್ತು ಅಂತ ಹೇಳ್ಬಹುದು. ಗುಲಗಂಜಿಯ ಜೊತೆ ಆ ಮಹಾಲಕ್ಷ್ಮಿ ಕೂಡ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಮನೆಯಲ್ಲಿ ತುಂಬಿರುತ್ತೆ. ಎಷ್ಟೋ ಜನ ಹೊಸದಾಗಿ ವರಮಹಾಲಕ್ಷ್ಮಿ ಹಬ್ಬನ ನಾವು ಈ ವರ್ಷ ಆಚರಣೆ ಮಾಡಬೇಕು ಅಂತ ಆಸೆ ಪಟ್ಟಿರ್ತಾರೆ. ಅದೇ ರೀತಿ ನಿಮಗೆ ಆ ತಾಯಿನೇ ನಿಮ್ಮ ಮನೆಗೆ ಬಂದಳು ಎಂದು ಸಂತೋಷ ಪಡಿ ಸ್ನೇಹಿತರೆ. ಅದರ ಜೊತೆ ನೀವು ಪೂಜೆಗೆ ಇಟ್ಟು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಈ ಗುಲಗಂಜಿಯನ್ನು ಇಟ್ಟು ಪೂಜೆ ಮಾಡಿ. ತುಂಬ ಶಕ್ತಿದಾಯಕವಾಗಿರುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ. ಎಷ್ಟು ಕೋಟಿಗಳಿದ್ರೂ ನೆಮ್ಮದಿ ಅನ್ನೋದು ಇರೋದಿಲ್ಲ ಸ್ನೇಹಿತರೆ ನಮಗೆ. ಆ ನೆಮ್ಮದಿಯನ್ನು ಆ ತಾಯಿ ಕೊಡ್ತಾಳೆ. ನಾವು ಆ ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಈ ಶುಭದಾಯಕವಾದ ದಿನದಲ್ಲಿ ಈ ವಸ್ತುವನ್ನು ಕೊಂಡುಕೊಂಡು ಬನ್ನಿ. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಮನಸ್ಸಿನ ಇಚ್ಛೆ ಎಲ್ಲ ನೆರವೇರಿಸಲಿ ಆ ತಾಯಿ ಎಂದು ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ.